ದೊಡ್ಡ ಗಡಿಯಾರ ಸಂರಕ್ಷಣೆಗಾಗಿ ಹೋರಾಟ, ಸಂಘಟನೆಯಿಂದ ಪ್ರತಿಭಟನೆ. ಮೈಸೂರಿನ ಹೃದಯ ಭಾಗದಲ್ಲಿರುವ ಪಾರಂಪರಿಕ ದೊಡ್ಡ ಗಡಿಯಾರ ಸಂರಕ್ಷಣೆಗಾಗಿ ಗಂಧದಗುಡಿ ಫೌಂಡೇಶನ್ ಸಂಘಟನೆಯಿಂದ ಪ್ರತಿಭಟನೆ ನಡೆಯಿತು. ಕೆಲವು ದಿನಗಳಿಂದ ದೊಡ್ಡ ಗಡಿಯಾರ ದುರಸ್ತಿ ಕಾರ್ಯ ನಡೀತಾ ಇದೆ. ದುರಸ್ತಿಗೆ ಪಾರಂಪರಿಕ ಪದಾರ್ಥಗಳಾದ ಸುಣ್ಣದ ಗಾರೆ, ನದಿ ಮರಳು ಹಾಗೂ ಇತರೆ ನೈಸರ್ಗಿಕ ಪದಾರ್ಥಗಳನ್ನು ಬಳಸದೆ ಎಂಸ್ಯಾಂಡ್ ಬಳಕೆ ಮಾಡಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಇತರ ಪಾರಂಪರಿಕ ಕಟ್ಟಡಗಳ ದುರಸ್ತಿ ವೇಳೆ ನೈಸರ್ಗಿಕ ಪದಾರ್ಥಗಳನ್ನು ಬಳಸಬೇಕಾಗಿದೆ. ಅದರಲ್ಲಿ ಇಲ್ಲಿ ಎಂಸ್ಯಾಂಡ್ ಬಳಸಲಾಗಿದೆ ಅಂತ ಆರೋಪಿಸಿದ ಪ್ರತಿಭಟನಾಕಾರರು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಸಂಘಟನೆಯ ಅಧ್ಯಕ್ಷ ಆರ್ ಎನ್ ಗಂಧದಗುಡಿ, ಆರ್ ಗೌ ಮನೋಹರ್ ಗೌಡ ಹಾಗೂ ಗೌತಮ್, ಶೈಲಜೇಶ್ ಸಿಂಧು, ಪರಿಸರ ಪ್ರೇಮಿ ಭಾನು ಮೋಹನ್ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಸುಣ್ಣ ಹೋಯ್ತು, ಮರಳು ಹೋಯ್ತು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸುಣ್ಣ ಹೋಯ್ತು, ಮರಳು ಹೋಯ್ತು, ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ, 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 ಉಳಿಸಿ. ಎಲ್ಲಿಯ ತನಕ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.